ನಮಸ್ಕಾರ ಎಲ್ರಿಗೂ. ಇದು ಬೆಳಗಿನ ವ್ಲಾಗ್ ರೀ. ಇವಾಗ ನಾನು ಬೆಳಗ್ಗೆ ಬಂತ ಅಡುಗೆ ಮನೆಗೆ ಬಂದ ತಕ್ಷಣ ಒಂದು ಒಲೆ ಮೇಲೆ ಕಷಾಯ ಮಾಡಕ್ಕೆ ಇಟ್ಟೇನಿ ರೀ. ಇನ್ನೊಂದು ಒಲೆ ಮೇಲೆ ಪೊಟ್ಯಾಟೊ ಬೇಯ್ಸಕ್ಕೆ ಇಟ್ಟಿದ್ದೀನಿ. ಯಾಕಂದರೆ ಇವತ್ತು ಆಲೂ ಪರೋಟ ಮಾಡ್ಬೇಕಂತೇಳಿ ನನ್ನ ಮಕ್ಕಳು ನಿನ್ನೆ ರಾತ್ರಿನೇ ಡಿಸೈಡ್ ಮಾಡಿಬಿಟ್ಟು ಹೇಳಿಬಿಟ್ಟಿದ್ರು, ಮಮ್ಮಿ ನಾಳೆ ಟಿಫಿನ್ಗೆ ಆಲೂ ಪರೋಟ ಮಾಡಂಥೇಳಿ. ಅದಕ್ಕಾಗಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೇನೆ ನೋಡಿರಿ. ಇವಾಗ ಮೆಂತ್ಯ ತೊಗೊಂಡೀನಿ, ಯಾಕಂದ್ರೆ ಆಲೂ ಪರೋಟ ಮಾಡೋಕೆ ಬರೀ ಆಲೂ ಅಷ್ಟೇ ಹಾಕತ್ತಿಲ್ಲ ರೀ ನಾನು, ಮೆಂತ್ಯ ಸೊಪ್ಪು ಮತ್ತು ಅದ್ರೊಳಗೆ ಕ್ಯಾರೆಟನ್ನು ಹಾಕತ್ತೀನಿ. ಈ ಪರೋಟ ಅಂತೂ ಸೂಪರಾಗಿ ಬಂದಿತ್ತು ರೀ. ಯಾವಾಗಲೂ ಆಲೂ ಪರೋಟ ಮಾಡ್ತೀನಿ, ಬಟ್ ಇವತ್ತಿಂದ ಆಲೂ ಪರೋಟ ಅಂತೂ ಯಾಕೋ ಇಷ್ಟು ದಿನ ಮಾಡಿದ ಪರೋಟಕ್ಕಿಂತ ಇದು ಭಾಳ ಟೇಸ್ಟ್ ಆಗಿತ್ತು. ಯಾಕಂದ್ರೆ ನನಗೆ ಉಳಿಲಿಲ್ಲ ತಿನ್ನಕ್ಕೆ ನಾಷ್ಟಾಕ, ಮತ್ತು ನಾ ಹಂಗೆ ಚಪಾತಿ ಮಾಡ್ಕೊಂಡು ತಿನ್ಬೇಕಾಗಿ ಬಂತು. ನನ್ನ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂದರು. ಅದಕ್ಕಾಗಿ ಈ ಪರೋಟ ಹೆಂಗೆ ಮಾಡಿದೆ ಅಂತ ತೋರಿಸ್ತೀನಿ ನೋಡಿರಿ. ಇವಾಗ ಮೆಂತ್ಯ ಸೊಪ್ಪನ್ನ ಕ್ಲೀನಂಗೆ ತೊಳ್ಕೊಂಡೀನಿ. ತೊಳ್ಕೊಂಡು ಅದನ್ನು ಸಣ್ಣದಾಗಿ ಕಟ್ ಮಾಡಬೇಕು. ಯಾಕಂದ್ರೆ ದಪ್ಪ ಕಟ್ ಮಾಡಿದ್ರೆ ಪರೋಟ ಮಾಡುವಾಗ ಕಟ್ ಆಗಿಬಿಡ್ತೈತೆ ರೀ. ಅದಕ್ಕಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳತ್ತೀನಿ. ಮತ್ತು ಅದಕ್ಕೆ ಕ್ಯಾರೆಟ್ನ ಸಣ್ಣದಾಗಿ ತುರ್ಕೋಬೇಕು. ಸಣ್ಣದಾಗಿ ಅಂದ್ರೆ ಸಣ್ಣ ಹೆರ್ಚು ಮನೆ ಇರ್ತೈತಲ್ಲ ರೀ, ಅದಕ್ಕೆ ಸಣ್ಣ ಸಣ್ಣ ಹೋಲ್ ಇರ್ತಾವಲ್ಲ, ಅಂಥ ಮನೇಲಿ ಕ್ಯಾರೆಟ್ನ ತುರಿಬೇಕು. ದಪ್ಪ ದಪ್ಪಾಗಿ ತುರಿದ್ರೆ ಏನಾಗುತ್ತೆ, ಆಲೂ ಪರೋಟ ಮಾಡುವಾಗ ಲಟ್ಟಣಿಗೆ ಹತ್ಕೊಂಡ್ಬಿಟ್ಟು ಇಲ್ಲ ಮಧ್ಯೆ ಮಧ್ಯೆ ಎಲ್ಲ ಕಟ್ಟಾಗಿಬಿಟ್ಟು ಹರಿದು ಬಿಡ್ತೈತೆ ರೀ ಚಪಾತಿ. ಅದಕ್ಕಾಗಿ ಸಣ್ಣ ಹೆರ್ಮಣಿಲಿನ ತುರ್ಕೋಬೇಕ್ರಿ. ಮತ್ತು ಇವನ್ನೆಲ್ಲ ಹಾಕಿ ಪರೋಟ ಮಾಡೋದ್ರಿಂದ ಮಕ್ಕಳು ಎಲ್ಲ ಥರ ವೆಜಿಟೇಬಲ್ಸ್ ತಿನ್ನಂಗೆ ಆಕೈತಿ. ಇದನ್ನು ಸಪ್ರೇಟ್ ಪಲ್ಯ ಮಾಡಿ ಕೊಟ್ಬಿಡ್ರಿ, ಅದಕ್ಕೆ ತಿನ್ನಂಗಿಲ್ಲ ಮಕ್ಕಳು. ಅದಕ್ಕೆ ಈ ಪರೋಟ ಒಳಗೆ ಇವನ್ನೆಲ್ಲ ಹಾಕಿಬಿಟ್ಟು ಆಲೂ ಪರೋಟ ಮಾಡಿದ್ದೀನಿ ಅಂದ್ರೆ ಇಷ್ಟಪಟ್ಟು ತಿಂತಾರೆ. ಅದ್ರೊಳಗೆ ಏನು ಹಾಕಿದ್ದೇವೆ ಅಂಥೇಳು ಅವ್ರಿಗೆ ಗೊತ್ತಾಗಂಗಿಲ್ಲ. ಯಾಕಂದ್ರೆ ಮೆಂತ್ಯ ಸೊಪ್ಪು ಅವ್ರಿಗೆ ಟೇಸ್ಟ್ ಬರೋಂಗಿಲ್ಲ ಬಾಯಿಗೆ, ಕ್ಯಾರೆಟು ಹತ್ತಂಗಿಲ್ಲ, ಬರೀ ಆಲೂ ಅನ್ನೋದೊಂದು ಅವ್ರ ತಲೆಯಾಗ ಇರ್ತೈತಲ್ಲ, ಅದಕ್ಕೆ ಆಲೂ ಪರೋಟ ತಿನ್ನತ್ತೀವಿ ಅಂಥೇಳಿ ತಿಳ್ಕೊಂಬಿಡ್ತಾರೆ. ನನ್ನ ಮಕ್ಕಳಿಗೆ ಇವತ್ತು ಹಂಗಾಗೈತಿ, ಮಮ್ಮಿ ಇವತ್ತೇನು ಭಾಳ ಮಸ್ತಾಗೈತಿ ಆಲೂ ಪರೋಟ ಅಂಥೇಳಿ, ಸೂಪರ್ ಆಗೈತಿ ಅಂಥೇಳಿ ತಿಂದರು. ಮಕ್ಕಳು ಇಷ್ಟಪಟ್ಟು ತಿಂದ್ರೆ ತಾಯಂದ್ರಿಗೂ ಖುಷಿ ಆಗ್ತೈತಲ್ರಿ. ಮತ್ತು ನನ್ನ ಮಕ್ಕಳು ಇವತ್ತು ಇಷ್ಟು ವೆಜಿಟೇಬಲ್ಸ್ ತಿಂದ್ರಲ್ಲಪ್ಪ ಅನ್ನೋದೊಂದು ನಮಗೂ ಸಮಾಧಾನ ಇರ್ತೈತಿ. ಇದನ್ನು ನೀವು ನಿಮ್ಮ ಮನ್ಯಾಗ ಮಾಡಿ ನೋಡಿರಿ. ಮಕ್ಕಳು ಯಾರ್ಯಾರು ವೆಜಿಟೇಬಲ್ಸ್ ತಿನ್ನೋದಿಲ್ಲ ಅವರೆಲ್ಲರೂ ಇಷ್ಟಪಟ್ಟು ಈ ಪರೋಟಾನ ತಿಂತಾರೆ. ಅವಾಗ ನೀವು ಹೇಳಕ್ಕೆ ಹೋಗ್ಬೇಡ್ರಿ ಈ ಪರೋಟದಾಗ ಇಷ್ಟು ಹೀಗೆಲ್ಲ ಹಾಕೇನಿ ಅಂಥೇಳಿ, ಸುಮ್ಮ ಆಲೂ ಪರೋಟ ಮಾಡಿದ್ದೀನಿ ಅಂಥೇಳಿ ಕೊಟ್ಬಿಡ್ರಿ. ನೋಡಿರಿ ಬೇಕಂದ್ರೆ ಎಲ್ಲ ತಿಂದು ಖಾಲಿ ಮಾಡಿಬಿಡ್ತಾರೆ. ಯಾಕಂದ್ರೆ ಇವತ್ತು ನನಗಾಗಿತ್ತಲ್ಲ ಹಂಗಾಗಿಬಿಡ್ತೈತಿ ನಿಮಗೂ. ಎಷ್ಟೊಂದು ಆಲೂ ಪರೋಟ ಮಾಡಿದ್ದೆ ರೀ ನಾನು ಇವತ್ತು. ಇವತ್ತು ನನಗಂತೂ ಒಂದೂ ಉಳಿಲಿಲ್ಲ. ಹೀಗಾಗಿ ನಾನು ಅದಕ್ಕೆ ನಿಮಗೆ ಶೇರ್ ಮಾಡ್ಕೋಬೇಕು ಈ ರೆಸಿಪಿನ ಅಂಥೇಳಿ ಶೇರ್ ಮಾಡಾಕತ್ತೇನೆ ರೀ. ನೋಡಿರಿ, ಇವಾಗ ಎಲ್ಲ ಒಂದು ಬೌಲ್ ತೊಗೊಂಡು ಆಲೂ ಮತ್ತು ಕ್ಯಾರೆಟ್, ಮೆಂತ್ಯ ಸೊಪ್ಪು ಹಾಕೊಂಡೀನಿ. ನಾನಿಲ್ಲಿ 4 ಬೇಯಿಸಿದಂಥ ಆಲೂನ ತೊಗೊಂಡಿದ್ದೆ, ಅದನ್ನು ತುರ್ಕೊಂಡಿದ್ದೀನಿ ರೀ. ಅದಕ್ಕೆ ತುರಿದಿದ್ದ ಕ್ಯಾರೆಟು ಮತ್ತು ಮೆಂತ್ಯ ಸೊಪ್ಪು ಹಾಕಿದ್ದೀನಿ. ಮತ್ತು ಇದಕ್ಕೆ ಒಂದು ಸ್ಪೂನು ಚಾಟ್ ಮಸಾಲ ಹಾಕಿದ್ದೀನಿ, ಸಣ್ಣ ಸ್ಪೂನ್ಲಿ ರೀ. ಆಮೇಲೆ ಒಂದು ಸ್ಪೂನು ಕಸ್ತೂರಿ ಮೆಂತ್ಯ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಕೈಲೇ ತಿಕ್ಬಿಟ್ಟು ಅದ್ರ ಪೌಡ್ರನ್ನು ಅದಕ್ಕೆ ಹಾಕ್ಬೇಕು. ಅಂದ್ರೆ ಅದ್ರ ಪರಿಮಳ ಆಲೂ ಪರೋಟದಾಗ ಚಲೋ ಬರ್ತೈತಿ ಮತ್ತು ಟೇಸ್ಟು ಒಂಥರ ಡಿಫ್ರೆಂಟ್ ಅನಿಸ್ತೈತಿ ರೀ. ಮತ್ತು ಇದಕ್ಕೆ ಸ್ವಲ್ಪ ಅರ್ಧ ಸ್ಪೂನು ಕಾಳು ಮೆಣಸಿನ ಪುಡಿ ಹಾಕಿದ್ದೀನಿ. ಆಮೇಲೆ ಅರ್ಧ ಸ್ಪೂನು ಅರಿಶಿನ, ಅಜ್ವೈನ್ 1 ಸ್ಪೂನ್ ತೊಗೊಂಡೀನಿ ರೀ. ಇದನ್ನು ಕೈಲೇ ತಿಕ್ಬಿಟ್ಟು ಹಾಕಬೇಕು. ಅಜ್ವೈನ್ ಅಂದ್ರೆ ಓಂಕಾಳು. ಜೀರಿಗೆ 1 ಸ್ಪೂನು, ಗರಂ ಮಸಾಲ 1 ಸ್ಪೂನು, ಆಮೇಲೆ ಸಕ್ಕರೆ ಪೌಡ್ರ್ ಇತ್ತು ರೀ ನನ್ನ ಹತ್ರ. ಅದಕ್ಕೆ ನೀವೇನು ಪೌಡ್ರ್ ಮಾಡಿ ಹಾಕ್ಬೇಕಂತೇನಿಲ್ಲ, ಹಂಗೆ ಹಾಕ್ರಿ. ಯಾಕಂದ್ರೆ ಕಲಿಸಿಟ್ಟಾಗ ಅದು ಕರಿ ಬಿಡ್ತೈತಿ. ನನ್ನ ಹತ್ರ ಪೌಡ್ರ್ ಇತ್ತು, ನಾನು ಪೌಡ್ರ್ 1 ಸ್ಪೂನ್ ಸಕ್ಕರೆನ ತೊಗೊಂಡು ಹಾಕಿದ್ದೀನಿ. ಅಂದರೆ ಇದೊಂಥರ ಟೇಸ್ಟ್ ಕೊಡ್ತೈತಿ ಪರೋಟಾಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ನಂತರ ಖಾರ, ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ರಿ. ಅಂದ್ರೆ ಮಕ್ಕಳ ಮೇಲೆ ಡಿಪೆಂಡ್ ಇರ್ತೈತೆ ರೀ. ಖಾರ ಅವ್ರು ಹೆಂಗೆ ತಿಂತಾರಲ್ಲ ಆ ಥರ ನೋಡಿಕೊಂಡು ಖಾರನ ಅಷ್ಟು ಹಾಕ್ರಿ. ಆಮೇಲೆ ನೀಟಾಗಿ ಕಲಿಸ್ಬೇಕು ರೀ ಇದನ್ನು. ಯಾಕಂದ್ರೆ ಒಂದು ಕಡೆ ಖಾರ, ಒಂದು ಕಡೆ ಉಪ್ಪು ಆ ಥರ ಎಲ್ಲ ಕೂತ್ಕೋಬಾರ್ದು. ಅದಕ್ಕೆ ಎಲ್ಲ ಕಡೆ ಹೊಂದ್ಕೊಳ್ಳೋಂಗೆ ಸಮಾಧಾನಲಿ ನೀಟಾಗಿ ಕಲಸಿ ಒಂದು ಕಡೆ ಇಟ್ಬಿಡ್ರಿ. ಆಮೇಲೆ ಗೋಧಿ ಹಿಟ್ಟು ಅದನ್ನು ಕಲ್ಸಾಕತ್ತೀನಿ ರೀ. ಇವಾಗ ನಾನು ಗೋಧಿ ಹಿಟ್ಟು ತೊಗೊಂಡೀನಿ ರೀ ಒಂದು ಬೌಲ್ನಾಗ. ಇದಕ್ಕೆ ಮಿಕ್ಸ್ ಹರ್ಬ್ಸ್ ಪೌಡ್ರ್ ಹಾಕತ್ತೀನಿ. ಇದನ್ನು ನಾನು ಮೂರ್ನಾಗ ತೊಗೊಂಡು ಬಂದಿದ್ದೆ. ನಿಮ್ಮ ಕಡೆ ಇದ್ರೆ ಹಾಕ್ರಿ, ಇಲ್ಲ ಅಂದ್ರೂ ನಡಿತೈತಿ. ಮತ್ತು ಆಮೇಲೆ ಸಾಲ್ಟು ಮತ್ತು ಅಜ್ವೈನ್, ಇದಕ್ಕೂ ಒಂದು ಸ್ವಲ್ಪ ಅಜ್ವೈನ್ ಹಾಕ್ರಿ, ಒಂದು ಅರ್ಧ ಸ್ಪೂನು ಹಾಕಿಬಿಟ್ಟು ನೀರು ಹಾಕಿ ಚೆನ್ನಾಗಿ ಕಲಸ್ರಿ ಇದನ್ನು. ಹಿಟ್ಟು ನಾದಿದ ಮೇಲೆ ಒಂದು ಪ್ಲೇಟ್ನ ಅದಕ್ಕೆ ಮುಚ್ಚಿಬಿಟ್ಟು ಒಂದು 5-10 ನಿಮಿಷ ಅದನ್ನ ಪಕ್ಕಕ್ಕೆ ಇಟ್ಬಿಡ್ರಿ. ಯಾಕಂದ್ರೆ ಆಮೇಲೆ ಹಿಟ್ಟು ನೆನೆದ ಮೇಲೆ ಪರೋಟ ಸ್ಮೂತಾಗಿ ಬರ್ತಾವೆ. ಅವಾಗಿಂದ ಅವಾಗ ನಾದಿದ ತಕ್ಷಣ ಮಾಡೋಕೆ ಹೋಗ್ಬೇಡ್ರಿ, ಪರೋಟ ಎಲ್ಲ ಬಿರುಸಾಗಿ ಬಿಡ್ತಾವೆ. ಈ ಥರ ಯಾವಾಗಲೂ ಚಪಾತಿ ಮಾಡಬೇಕಾದ್ರೆ ಅಥವಾ ಪರೋಟ ಏನಾರು ಮಾಡ್ಬೇಕಂದ್ರೆ ಹಿಟ್ಟನ್ನು ಸ್ವಲ್ಪ ಒಂದು 5-10 ನಿಮಿಷ ಕಲಸಿ ಇಡ್ಬೇಕು ರೀ. ಆನಂತರ ಮಾಡಬೇಕು. ಇವಾಗ ನಮ್ಗೆ ಎಷ್ಟು ದೊಡ್ಡ ಬೇಕೋ ಅಷ್ಟು ಉಳ್ಳಿಗಳನ್ನು ಮಾಡಿ ರೆಡಿ ಮಾಡಿ ಇಟ್ಕೋರಿ. ಸ್ವಲ್ಪ ಸ್ವಲ್ಪ ಹೂರ್ಣ, ಹೋಳ್ಗಿಗೆ ಹೆಂಗೆ ಹೂರ್ಣ ತುಂಬ್ತೇವಲ್ಲ ಹಂಗೆ ಅದನ್ನೇನು ನಾವು ಆಲೂದೆಲ್ಲ ಕಲಿಸಿಟ್ಟಿದ್ದಿಲ್ಲ ವೆಜಿಟೇಬಲ್ದ, ಅದನ್ನು ಅದ್ರೊಳಗೆ ಹಾಕಿ ತುಂಬಿ ಹೋಳ್ಗೆ ಥರ ಲಟ್ಟಿಸಿ ಬೇಯಿಸೋದು. ಫಸ್ಟಕ್ಕೆ ಎಲ್ಲನೂ ತುಂಬಿಟ್ಟು ಆಮೇಲೆ ಲಟ್ಸಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ತುಂಬಿಟ್ಟಾಗ ಅದ್ರೊಳಗಿನ ವೆಜಿಟೇಬಲ್ದೊಳಗಿನ ಏನು ನೀರು ಇರ್ತೈತಲ್ಲ ಅದೆಲ್ಲ ಗೋಧಿ ಹಿಟ್ಟಿಗೆ ಬಿಟ್ಬಿಡ್ತೈತೆ ರೀ. ಆವಾಗ ಲಟ್ಸಕ್ಕೆ ಬರೋದಿಲ್ಲ. ಅದಕ್ಕಾಗಿ ನಾವು ಯಾವಾಗ ಯಾವಾಗ ಲಟ್ಟಿಸ್ತಿರ್ತೇವಲ್ಲ ಅವಾಗ ಅವಾಗ ಅದೊಂದು ಅದೊಂದು ಉಳ್ಳಿನ ತುಂಬಿಕೊಂಡು ಮಾಡ್ಬೇಕು ರೀ. ಇದನ್ನು ಮಾತ್ರ ನೆನಪಿಟ್ಕೋರಿ, ಫಸ್ಟಕ್ಕೆ ಮಾತ್ರ ತುಂಬಕ್ಕೆ ಹೋಗ್ಬೇಡ್ರಿ. ಎಲ್ಲ ಉಳ್ಳಿಗೂ ಫಸ್ಟ್ ತುಂಬಿಟ್ಟು ಆಮೇಲೆ ಲಟ್ಟಿಸಿ ಬೇಯಿಸ್ರಾಯ್ತು ಅಂಥೇಳಿ ಆ ಪ್ಲ್ಯಾನ್ ಮಾತ್ರ ಮಾಡಬೇಡ್ರಿ. ಯಾವಾಗ ನಾವು ಲಟ್ಟಿಸ್ತೇವಲ್ಲ ಆವಾಗ ತುಂಬಿ ತುಂಬಿ ಮಾಡಿರಿ. ಅಂದ್ರೆ ಪರೋಟ ನೀಟಾಗಿ ರೌಂಡ್ ಶೇಪ್ ಬರ್ತಾವೆ ಮತ್ತು ನಡು ಹರಿಯೋದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮಾತ್ರ ಮರಿಬೇಡ್ರಿ.